ಒಂದು ವಿಶೇಷ ಅಂದ್ರೆ ಮಧ್ಯೆ ಒಂದು ಹೇಳ್ಬಿಡ್ತೇನೆ. ಚಂದ್ರನ ಬಗ್ಗೆ ನಾವು ಒಂದು ವಿಚಾರ ಮಾಡುವಾಗ ಚಂದ್ರನ ವೃದ್ಧಿಯಾಗಿ ಪೌರ್ಣಮಿ ಸಂದರ್ಭದಲ್ಲಿ ಸಮುದ್ರ ಉಕ್ಕುತ್ತದೆ, ತೆರೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಕೃಷ್ಣ ಪಕ್ಷ ಪಾಠದಿಂದ ಅಮಾವಾಸ್ಯೆ ಬರುವಕ್ಕೆ ಅಲ್ಲಿ ಹಿಂದೆ ಸರಿಯುತ್ತದೆ. ಇದು ಸಮುದ್ರ ತೀರದಲ್ಲಿದ್ದವರು ಎಲ್ಲರಿಗೂ ಅನುಭವ ಇದೆ. ಇದು ಮಧ್ಯೆ ಒಂದು ಸೇರಿಸ್ತೇನೆ, ಮನುಷ್ಯನ ಮನಸ್ಸಿನ ಮೇಲೆ ಪರಿಣಾಮ ಮಾಡ್ತದೆ.
ಹೇಗೆ ಅದು?
ಅದು ಒಂದು ಫಲಭಾಗದಲ್ಲಿ ಹೇಳ್ತೇನೆ. ಒಮ್ಮೆ ಭಕ್ತನ ಕೇಳಿದಾಗ ನಾವು ಈ ಜಗತ್ತಿನ ರಹಸ್ಯವನ್ನು, ಸೃಷ್ಟಿಯ ರಹಸ್ಯವನ್ನು, ಹುಟ್ಟು ಸಾವಿನ ವಿಚಾರವನ್ನು ತಿಳಿಯೋದು ಹೇಗೆ ಅಂತ ಕೇಳಿದಾಗ ಸೂರ್ಯದೇವ, ಅವನಿಗೆ ರವಿ ಅಂತ ಹೇಳ್ತಾರೆ. ಅವನೇ ಮೊದಲು ನಮಗೆ ತಿಳಿಸಿದ ಜ್ಯೋತಿಷ್ಯಕ್ಕೆ ಮೂಲ ಪುರುಷ ದೇವತೆ ಸೂರ್ಯ.
ಸೂರ್ಯದೇವ. ಜ್ಯೋತಿ ಅಂದ್ರೆ ಬೆಳಕು, ಬೆಳಕು ಅಂದ್ರೆ ಸೂರ್ಯ.
ಬೆಳಕು ಅಂದ್ರೆ ಸೂರ್ಯ, ಬೆಳಕಿನ ಅಧಿಪತಿ ಸೂರ್ಯ. ಸೂರ್ಯನಿಲ್ಲದೆ ಜಗತ್ತಿನಲ್ಲಿ ಏನೂ ಇರಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಆದ್ರಿಂದ ಸೂರ್ಯನನ್ನ ನಾವು ದೇವತೆ ಅಂತ ಕರಿತೇವೆ, ದಿವ್ಯ ಶರೀರವುಳ್ಳಂತಹ ದೇವತೆ ಅಂತ. ಆ ಸೂರ್ಯನನ್ನ ಪರಬ್ರಹ್ಮ ಒಂದು ಮಂಡಲದಲ್ಲಿ, ಒಂದು ಚಕ್ರದಲ್ಲಿ, ಒಂದು ಲೋಕ ಸುತ್ತುವಂತೆ ಅವನಿಗೆ ಆಜ್ಞೆ ಮಾಡಿದ್ದಾನೆ. ಅದಕ್ಕೆ ಕರ್ಮ ಅಂತ ಹೇಳಿ ಕರೀತಾರೆ. ಈ ಕರ್ಮ ಬಂಧನದಿಂದ ಎಲ್ಲವೂ ಸಹ ನಡೀತದೆ ಜಗತ್ತಿನಲ್ಲಿ. ಅದು ಕರ್ಮ ಬಂಧನ, ಅದಕ್ಕೊಂದು ಧರ್ಮ ಇದೆ. ಅದನ್ನು ಮೀರಿ ಹೋಗುವ ಹಾಗೇ ಇಲ್ಲ. ದೇವತೆಗಳು ಹೋಗುವಾಗಿಲ್ಲ, ಮನುಷ್ಯನು ಕರ್ಮ ಬಂಧನದಿಂದ ಹೋಗುವಾಗಿಲ್ಲ. ಧರ್ಮ ಕರ್ಮ ಸಂಬಂಧದಿಂದ ಮನುಷ್ಯನ ಆಗು ಹೋಗುಗಳು ನಡೀತದೆ. ಧರ್ಮ ಅಂದ್ರೆ ನಿಯಮಿತವಾದ ಒಂದು ಇಂದ್ರಿಯ ವ್ಯಾಪಾರ ಅಂತ ಮನಸ್ಸಿನ ಚಿಂತನೆ, ಅದು ಕರ್ಮ ಬಂಧನವಾಗಿದೆ. ಕರ್ಮ ಅಂದ್ರೆ ಆಮೇಲೆ ಹೇಳ್ತೇನೆ. ನಾನು ಎಲ್ಲವನ್ನೂ ಅಲ್ಲಲ್ಲಿ ಮಂಡೂಕ ಪ್ರೀತಿಯಂತೆ ಸ್ವಲ್ಪ ಸ್ವಲ್ಪ ಇಣಿಕಿ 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 ಮುಂದೆ ಬರ್ತಾ ಇದ್ದೇನೆ. ಇಲ್ಲರ ವಿಚಾರ ಮುಗಿಯೋದಿಲ್ಲ.
ಹೌದು ಹೌದು, ನಿಜ.
ಮಾನವ ಶರೀರಕ್ಕೆ 9 ತಿಂಗಳು ತಾಯಿ ಹೊಟ್ಟೆಯಲ್ಲಿ ಇರಬೇಕು ಅಂತದ್ದು ನಿಯಮ. ಅದು ಕರ್ಮಬಂಧನ.
ಹೌದು.
ತಾಯಿಯ ಗರ್ಭಕೋಶದಲ್ಲಿ ವೀರ್ಯ ಸೇರಿದಾಗ 2.5 ತಿಂಗಳಿಂದ 3 ತಿಂಗಳ ಒಳಗೆ ಅದಕ್ಕೆ ಜೀವ ತುಂಬುತ್ತದೆ. ಆ ಶರೀರವೇ ಜೀವವಲ್ಲ. ಆ ಶರೀರದಲ್ಲಿ ಆತ್ಮವನ್ನು ತುಂಬುತ್ತಾನೆ ಪರಮಾತ್ಮ ಜೀವಾತ್ಮನನ್ನ. ಆಗ ಅದು ಅಲ್ಲಿಂದ ಬೆಳೀತಾ ಹೋದಾಗ ಹೋದಾಗ ಅದಕ್ಕೆ ಎಲುಬು ಇಂದ ಶುರುವಾಗ್ತದೆ.
ಹ್ಮ್ ಹ್ಮ್
ಅದಕ್ಕೆ ಆಯುರ್ವೇದದಲ್ಲಿ ಒಂದು ಹೇಳ್ತಾರೆ, ರಸ, ರಕ್ತ, ಮಾಂಸ, ಮೇಧ, ಮಜ್ಜ, ಅಸ್ಥಿ, ವೀರ್ಯ ಅಂತ ಸಪ್ತಧಾತುಗಳು ಅಂತ.
ಹ್ಮ್ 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 ಹ್ಮ್
ವೀರ್ಯದಿಂದ ಚರ್ಮದವರೆಗೆ 7 ಧಾತುಗಳನ್ನಾಗಿ ವರ್ಗೀಕರಿಸಿದ್ದಾರೆ.
ಹ್ಮ್ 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 ಹ್ಮ್
ನಾನು ಇದನ್ನು ಪೀಠಿಗೆ ಹಾಕುವಾಗ ಆಯುರ್ವೇದ, ಶಾಸ್ತ್ರ, veda, purana, ಲೋಕಾನುಭವ ಎಲ್ಲವನ್ನೂ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ. ಇಲ್ದಿರಿಗೆ ಲೋಕಕ್ಕೆ ಅರ್ಥವಾಗುವುದಿಲ್ಲ.
ಹೌದು ಹೌದು ನಿಜ.
ಜ್ಯೋತಿಷ್ಯನ್ನು ತಿಳಿಸುವುದು ಸುಲಭವಲ್ಲ.
ಹೌದು, ಸಮುದ್ರ.
ಸಮುದ್ರ ಅದು, ಕ್ಷೀರಸಾಗರ.
ಹೌದು.
ಅಂತಹ ಕಾಲ ನಿರ್ಣಯ ಮಾಡಿದಾಗ ಜ್ಯೋತಿಷ್ ಶಾಸ್ತ್ರಕ್ಕೆ ಮೊದಲನೇ ಆಚಾರ್ಯನೇ ಸೂರ್ಯದೇವ, ಎರಡನೇ ಗರ್ಗ ಮಹರ್ಷಿಗಳು, ಪರಾಶರ ಮಹರ್ಷಿಗಳು, ಬೃಹಸ್ಪತಿ ದೇವತೆ, ಶುಕ್ರಾಚಾರ್ಯರು, ಬೋಧಾಯನರು, ಇವರೆಲ್ಲ ಜ್ಯೋತಿಷ್ಶಾಸ್ತ್ರ ಮೂಲ ಪ್ರವರ್ತಕರು. ಮೇಷಾದಿ ರಾಶಿಗಳ ವರ್ತುಲದಲ್ಲಿ ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ ಇವರು ಹಾಗೆ ನಕ್ಷತ್ರಗಳಲ್ಲಿ, ಅದೇ 27 ನಕ್ಷತ್ರಗಳಲ್ಲಿ ಇವರೆಲ್ಲರೂ ಸಂಚಾರ ಮಾಡ್ತಾರೆ. ಜಾತಕವನ್ನು ತಯಾರು ಮಾಡುವಾಗ ಮೊದಲು ಸೂರ್ಯನ 30 ಗಳಿಗೆ ಒಂದು ದಿನದ ಅಲ್ಲ 60 ಗಳಿಗೆ ಚಂದ್ರನ ಗಳಿಗೆಯನ್ನ ಲೆಕ್ಕಾಚಾರ ಮಾಡಿಕೊಂಡು ಆ ಗಣಿತದ ಫಲಶ್ರುತಿಯಲ್ಲಿ ಅದಕ್ಕೆ ಸಮನ್ವಯವನ್ನು ಮಾಡ್ತಾರೆ. ಗಣಿತ ವಿಭಾಗದಲ್ಲಿ ಸಮನ್ವಯ ಮಾಡಿದಾಗ ಅದು ಬರ್ತಕ್ಕಂಥ ಆ ಗಳಿಗೆ ವಿಗಳಿಯ ಒಂದು ವರ್ತಮಾನ ವೇಳೆ ಇಲ್ಲ, ಅದಕ್ಕೆ ಲಗ್ನ ಅಂತ ಕರೆದ್ರು. ಲಗ್ನ ಅಂದ್ರೆ ಅಂಟಿಕೊಳ್ಳೋದು ಅಂತ ವ್ಯವಹಾರ ಭಾಷೆಯಲ್ಲಿ. ಅದಕ್ಕೆ ಜ್ಯೋತಿಷ್ಯ ಪರಿಭಾಷೆ ಲಗ್ನ ಅಂತ ಕರೆದ್ರು. ಅದಕ್ಕೆ ಸೂರ್ಯ ಉದಯ ಲಗ್ನ, ಚಂದ್ರೋದಯ ಲಗ್ನ, ಮೇಷ ಲಗ್ನ, ವೃಷಭ ಲಗ್ನ, ಹೀಗೆ ಲಗ್ನ ಅಂತ ಹೆಸರಿಟ್ರು. ಆ ಹೆಸರಿಟ್ಟುಕೊಂಡು ಎಲ್ಲ ಗ್ರಹಗಳನ್ನು ಸಹ ಗಣಿತ ವಿಭಾಗದಿಂದ ಗುಣಿಸಿ ಆ ಕಾಲದಲ್ಲಿ ಆ ಮಗು ಹುಟ್ಟಿರ್ತಕ್ಕಂಥ ಕಾಲದಲ್ಲಿ ಆಯಾ ಗ್ರಹಗಳು ಯಾವ್ಯಾವ ಕಕ್ಷೆಯಲ್ಲಿ ಎಲ್ಲೆಲ್ಲಿದ್ದಾರೋ ಅದನ್ನು ಕಂಡು ಹಿಡಿಯೋಕ್ಕೆ ಮತ್ತೊಂದು ಗಣಿತ ಇದೆ. ಅದಷ್ಟು ಗಣಿತ ಮಾಡಿ ಆ ಮೇಷಾದಿ ರಾಶಿಗಳಲ್ಲಿ ಲಗ್ನವನ್ನು ಪ್ರಧಾನವಾಗಿಟ್ಟುಕೊಂಡು ಗ್ರಹ ಕುಂಡಲಿಗಳನ್ನು ಬರೀತಾರೆ. ಗ್ರಹಗಳಿಗೆ ನಿರ್ದಿಷ್ಟವಾದ ಮನೆಗಳಿವೆ.
ಸಿಂಹ ರವಿ ಅಧಿಪತಿ, ಚಂದ್ರನು ಕರ್ಕಾಟಕ ರಾಶಿಗೆ ಅಧಿಪತಿ, ರಾಶಿ ಅಂತ ಕರೀತಾರೆ 12 ವರ್ತಲಕ್ಕೆ.
ಹಾ ಹಾ ಹಾ.
ಮೇಷ ವೃಶ್ಚಿಕಕ್ಕೆ ಕುಜ ಅಧಿಪತಿ, ವೃಷಭ ತುಲಾದಿಗೆ ಶುಕ್ರ ಅಧಿಪತಿ, ಮಿಥುನ ಕನ್ಯಾ ರಾಶಿಗೆ ಬುಧ ಅಧಿಪತಿ, ಧನುರ್ಮೀನ ರಾಶಿಗೆ ಗುರು ಅಧಿಪತಿ, ಮಕರ ಕುಂಭ ರಾಶಿಗಳಿಗೆ ಶನಿ ಅಧಿಪತಿ. ಹೀಗೆ ಆಯಾ ಸ್ಥಾನದ ಆಧಿಪತ್ಯ ಅವರಿಗನ್ನ ತೋರಿಸಿ ಅಲ್ಲಿಂದ ಗಣಿತ ವಿಭಾಗದಿಂದ ಮುಂದುವರಿತ ವಿಸ್ತಾರವಾಗಿರ್ತಕ್ಕಂಥ ಸಾಗರ ಪ್ರದಾವಾಗಿರ್ತಕ್ಕಂಥ ಗಣಿತವೂ ಮುಂದೆ ಹೋಗಿದೆ. ಇದರಿಂದ ಕಾಲಜ್ಞಾನವನ್ನು ಕಂಡುಹಿಡಿದಿದ್ದಾರೆ. ಭೂತ ಮತ್ತು ಭವಿಷ್ಯದ ಎಲ್ಲ ವಿಚಾರವನ್ನು ತಿಳಿದಿಕ್ಕೆ ಈ ಗಣಿತ ಆಧಾರ. ಇದಕ್ಕೆ ಲಗ್ನ ಅಂತ ಕರೆದ್ರು. ಲಗ್ನವನ್ನಷ್ಟೇ ಕರೆದು ನಾನು ಬಿಟ್ಟು ಬಿಡಲಿಲ್ಲ. ಅದಕ್ಕೆ ಪುನಃ ಅಂಶ ಕುಂಡಲಿ ಅಂತ ಅಂಶವನ್ನು ಹಾಕಿದ್ರು. ಅದಕ್ಕೆ ಅಂಶ ಕುಂಡಲಿ ಅಂತ ಕರೀತಾರೆ. ಅಷ್ಟೇ ಬಿಡಲಿಲ್ಲ, ಅದಕ್ಕೆ ಮತ್ತು ಭಾವಕುಂಡಲಿ ಅಂತ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಹೋರಾ ಕುಂಡಲಿ ಅಂತ ಕರೆದ್ರು. ಹೋರಾಶಾಸ್ತ್ರ ಅಂತ ಇದಕ್ಕೆ ಹೇಳ್ತಾರೆ.
ಹೋರಾಶಾಸ್ತ್ರ.
ಹೋರಾಶಾಸ್ತ್ರ ಅಂತ, ಸೂರ್ಯ ಹೋರೆ ಚಂದ್ರ ಹೋರೆ ಅಂತ. ಅದು ಒಬ್ಬ ವ್ಯಕ್ತಿಯ ಜಾತಕದಲ್ಲೂ ಇರ್ತದೆ. ಒಂದು ದಿನದಲ್ಲಿಯೂ ಸಹ ಸೂರ್ಯ ಹೋರೆ ಚಂದ್ರ ಹೋರೆ ಅಂತಲೂ ಇದೆ.
ಹಾ ಹಾ ಹಾ.
ಅದು ಗಣಿತ ವಿಭಾಗದಲ್ಲಿ.
ಹಾ ಹಾ.
ಹಾಗೆ ಒಂದು ದಿನದಲ್ಲಿ ಈ 7 ಗ್ರಹಗಳ ವಿಭಾಗ ಮಾಡಿ ಹಗಲು ರಾತ್ರಿ ಇಂತಿಂಥ ಕಾಲದಲ್ಲಿ ಇಂಥ ಗ್ರಹಗಳ ಒಂದು ಆಧಿಪತ್ಯ ನಡೀತದೆ ಅಂತ ನಿರ್ಣಯ ಮಾಡಿದ್ದಾರೆ. ಇದನ್ನ ಗಣಿತ ಭಾಗದ ವಿಚಾರವನ್ನು ಸಂಕ್ಷೇಪ ಹೇಳ್ತಾ ಇದ್ದಾನೆ. ಇದನ್ನು ವಿಸ್ತಾರವಾಗಿ ಹೇಳಲಿಕ್ಕೆ ಅಷ್ಟು ಸುಲಭವಲ್ಲ, ಒಂದು ಗಳಿಗೆಯಲ್ಲಿ ಆಗುವುದಿಲ್ಲ.
ಹೌದು.
ಒಂದೊಂದು ಗ್ರಹಗಳ ವಿಚಾರವನ್ನು ಹೇಳಲಿಕ್ಕೆ ಒಂದೊಂದು ತಿಂಗಳು ಬೇಕು ಗಣಿತ ವಿಚಾರದಲ್ಲಿ. ಅಷ್ಟು ವಿಸ್ತಾರವಾಗಿರ್ತಕ್ಕಂಥ
ಒಂದೊಂದು ಗ್ರಹದ ಬಗ್ಗೆ ಹೇಳಲಿಕ್ಕೆ ಒಂದೊಂದು ತಿಂಗಳೇ ಬೇಕು.
ಒಂದೊಂದು ತಿಂಗಳು ಬೇಕು ಗಣಿತ ಮಾಡಿ. ಇಂಥ ಈ ಗಣಿತ ಹೀಗೆ. ಇದರಲ್ಲಿ ಮತ್ತೆ ಅಷ್ಟಕ ವರ್ಗ ಅಂತಿದೆ ಈ ಗಣಿತದಲ್ಲಿ. ಅದು ಮುಂದೆ ಫಲಜ್ಯೋತಿಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್.
ಈ ಎಲ್ಲ ಷಡ್ ವರ್ಗ ಅಂತ ಇದಕ್ಕೆ ಕರೀತಾರೆ.
ಹ್ಮ್ ಹ್ಮ್.
ಈ ಎಲ್ಲವನ್ನು ಸೇರಿಸಿರ್ತಕ್ಕಂಥದ್ದಕ್ಕೆ ಒಟ್ಟಿನಲ್ಲಿ ನಮ್ಮ ಆಧುನಿಕ ಭಾಷೆಯಲ್ಲಿ ಋಷಿಗಳಿಂದ ಹಿಡಿದು ಚಂದ್ರನ ಗತಿಯಲ್ಲಿ ತಿಥಿ ಅಂತ ಕರೆದ್ರು.
ಹ್ಮ್ ಹ್ಮ್ ಹ್ಮ್.
ತಿಥಿ, ವಾರ, ಉದಯದಿಂದ ಉದಯದವರೆಗೆ, ಸೂರ್ಯ ಉದಯದಿಂದ ಮತ್ತೊಂದು ಉದಯದವರೆಗೆ ವಾರ ಅಂತ ಕರೆದ್ರು.
ವಾರ.
ತಿಥಿ, ವಾರ, ನಕ್ಷತ್ರ 27 ನಕ್ಷತ್ರ, ತಿಥಿ, ವಾರ, ನಕ್ಷತ್ರ, ಯೋಗ, ಬಹಳಷ್ಟು ಯೋಗ ಇದೆ. ಅದರಲ್ಲಿ ಕೆಲವೇ ಯೋಗಗಳನ್ನು ಜ್ಯೋತಿಷ್ಶಾಸ್ತ್ರಕರು ಹೇಳಿದ್ದಾರೆ, ಶುಭ ಯೋಗ ಅಶುಭ ಯೋಗ ಅಂತ.
ಹ್ಮ್ ಹ್ಮ್.
ಕರಣ ಅಂತ ಇದೆ. ಈ 5ಕ್ಕೆ ಪಂಚಾಂಗ ಅಂತ ಹೆಸರಿಟ್ರು.
ಹ್ಮ್ ಹ್ಮ್.
ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಐದನ್ನ ಸಂಗ್ರಹ ಮಾಡಿಟ್ಟಿರ್ತಕ್ಕಂಥದಕ್ಕೆ ಪಂಚಾಂಗ ಅಂತ ಕರೆದ್ರು.
ಓ, ಪಂಚಾಂಗ ಅಂತಂದ್ರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ.
ಪಂಚ ಅಂದ್ರೆ ಐದು, ನಕ್ಷತ್ರ, ಯೋಗ, ಕರಣ. ಅಂದಾಜಾಯ್ತಾ?
ಹ್ಮ್
ಇದರಿಂದ ಗಣಿತ ಮತ್ತು ಫಲ ಎರಡು ವಿಸ್ತಾರವಾಗಿ ಮುಂದುವರ್ಕೊತ ಹೋಗ್ತದೆ. ಈ ತಿಥಿವಾರ ನಕ್ಷತ್ರ ಯೋಗ ಕರಣಗಳನ್ನು ಪ್ರತಿ ವರ್ಷವೂ ಸಹ ಈಗ ಚೈತ್ರ ಶುಕ್ಲ ಪ್ರತಿಪತ್ತನ್ನ ಚಾಂದ್ರಮಾನ ಯುಗಾದಿ ಅಂತ ಕರೆದ್ರು.
ಹ್ಮ್ ಹ್ಮ್ ಹ್ಮ್
ಮಾನ ಅಂದ್ರೆ ಅಳತೆ ಅಂತ, ಮಾನದಂಡ ಅಂತ. ಸೌರಮಾನ, ಚಾಂದ್ರಮಾನ, ನಕ್ಷತ್ರ ಬಾನ, ಬಾರಸ್ಪತ್ಯಮಾನ ಅಂತ ಇವೆಲ್ಲ ಅಳತೆ ಮಾಡ್ತಕ್ಕಂಥ ಒಂದು ದಂಡ ಅಂದ್ರೆ.
ಹ್ಮ್
ಅದರಲ್ಲಿ ಸೌರಮಾನ ಅಂದ್ರೆ ಸಂಕ್ರಾಂತಿಯಿಂದ ಶುರುವಾಗ್ತದೆ. ಅದು ಮೇಷ ಸಂಕ್ರಾಂತಿಯಿಂದ ಸೌರಮಾನ ಶುರುವಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಮಾಸದ ಆರಂಭ ಎಲ್ಲಿ ಶುರುವಾಗ್ತದೆ ಅಂದ್ರೆ ಈಗ ಚೈತ್ರ ಶುಕ್ಲ ಪ್ರತಿಪತ್ತಿಯಿಂದ ಶುರುವಾಗ್ತದೆ.
ಹ್ಮ್
ಆದರೆ ಸೌರಮಾನ ಮತ್ತು ಚಾಂದ್ರಮಾನ ಎರಡನ್ನು ಪ್ರಧಾನವಾಗಿ ಇಟ್ಕೊಂಡಿವು.
ಹ್ಮ್
ಇನ್ನೊಂದು ಸಾವನಮಾನ ಅಂತಿದೆ. ಒಟ್ಟು 5 ಮಾನಗಳು, ಇವೆರಡು ಪ್ರಧಾನ, ನಮಗಿಷ್ಟು ಸಾಕು.
ಹ್ಮ್
ಈ ಮಾನಗಳಿಂದ ಈ ಸೂರ್ಯನ ಗತಿಯಿಂದ 360 ದಿನಗಳನ್ನ ನಿರ್ಧರಿಸಿ ಅದನ್ನು 12ರಿಂದ ಭಾಗಿಸಿ ಅದು ಮಾಸ ಅಂತ ಪರಿಗಣನೆ ಮಾಡಿ 15 ದಿನಗಳಿಗೆ ಚಂದ್ರನ ವೃದ್ಧಿ ಕ್ಷಯ, ಪ್ರತಿಪತ್ತಿಯಿಂದ ಪೌರ್ಣಮಿಯವರೆಗೆ ಚಂದ್ರನ ವೃದ್ಧಿ ಹೊಂತಾನೆ,
ಹ್ಮ್ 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 ಹ್ಮ್.
ಪೌರ್ಣಮಿಯಿಂದ ಪುನಃ ಮತ್ತು ಕ್ಷೀಣ ಹೊಂತಾನೆ ಅಮಾವಾಸ್ಯೆವರೆಗೆ.
ಹೌದು.
ಅದಕ್ಕೆ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತ ಕರೆದರು.
ಯಾವಾಗ ಅದು ಇದು
ಕಲಾ ಕಡಿಮೆ ಆಗ್ತಾ ಹೆಚ್ಚಾಗ್ತಾ ಹೋಗ್ತಿದೆಯೋ ಚಂದ್ರನ ಕಲೆ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಅಂತ ಕರೆದ್ರು.
ಹಾ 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 ಹಾ.
ಈ ಶುಕ್ಲ ಕೃಷ್ಣ ಪಕ್ಷವೂ ಸಹ ಮುಂದೆ ಜಾತಕ ಫಲ ನಿರ್ಣಯಕ್ಕೆ ಪ್ರಧಾನವಾದ ಕಾರಣಗಳು.
ಹೌದು.
ಅದನ್ನ ಮುಂದೆ ಹೇಳ್ತಾ ಬರ್ತಾರೆ. ಶುಕ್ಲ ಪಕ್ಷ ಅಂದ್ರೆ ಪ್ರತಿಪತ್ತು, ಬಿದಿಗೆ, ತದಿಗೆ, ಚೌದಿಗೆ, 15 ಅದು ಸಂಸ್ಕೃತದಲ್ಲಿ ಪಾಡ್ಯ,
ಬಿದಿಗೆ ತುದಿಗೆ.
ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ ಹೀಗೆ. ಒಂದು ವಿಶೇಷ ಅಂದ್ರೆ ಮಧ್ಯೆ ಒಂದು ಹೇಳ್ಬಿಡ್ತೇನೆ.
ಹ್ಮ್
ಚಂದ್ರನ ಬಗ್ಗೆ ನಾವು ಒಂದು ವಿಚಾರ ಮಾಡುವಾಗ
ಹ್ಮ್
ಚಂದ್ರನ ವೃದ್ಧಿಯಾಗಿ ಪೌರ್ಣಮಿ ಸಂದರ್ಭದಲ್ಲಿ ಸಮುದ್ರ ಉಕ್ಕುತ್ತದೆ, ತೆರೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಕೃಷ್ಣ ಪಕ್ಷ ಪಾಠದಿಂದ ಅಮಾವಾಸ್ಯೆ ಬರುವಕ್ಕೆ ಅಲ್ಲಿ ಹಿಂದೆ ಸರಿಯುತ್ತದೆ. ಇದು ಸಮುದ್ರ ತೀರದಲ್ಲಿದ್ದವರು ಎಲ್ಲರಿಗೂ ಅನುಭವ ಇದೆ. ಇದು ಮಧ್ಯೆ ಒಂದು ಸೇರಿಸ್ತೇನೆ, ಮನುಷ್ಯನ ಮನಸ್ಸಿನ ಮೇಲೆ ಪರಿಣಾಮ ಮಾಡ್ತದೆ.
ಹೇಗೆ ಅದು?
ಅದು ಒಂದು ಫಲ ಭಾಗದಲ್ಲಿ ಹೇಳ್ತೇನೆ.
ಹಾ.
ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ನಿಮಗೆ ಯಾವ್ದಾದ್ರು ಕ್ವಶನ್ ಕೇಳಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಆ ಕ್ವಶನ್ ಅನ್ನು ನೀವು ಕೇಳ್ಬೋದು, ಅಥವಾ Vrishadhvaja Studio ಮೇಲಿಗೆ ನೀವು ಕ್ವಶನ್ ಅನ್ನ ಮೇಲ್ ಮಾಡ್ಬೋದು. ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.